ಸೊ ಅದೇ ಈಗ ಸದ್ಯಕ್ಕೆ ಅಂದರೆ ಎರಡು ಪ್ರಾಜೆಕ್ಟ್ಸ್ ಆಯಿತು. ಬಟ್ ಈಗ ಬಿಗ್ ಬಾಸ್ ಅವಕಾಶ ಆ ಥರದ್ದು ಏನಾದರೂ ಬಂದರೆ ನೀವು ಅದನ್ನು ಅಕ್ಸೆಪ್ಟ್ ಮಾಡ್ತೀರಾ ಹೇಗೆ ಅಂತ?
ಗೊತ್ತಿಲ್ಲ ಸರ್, ಸದ್ಯಕ್ಕಿನ್ನೂ ಏನು ಬಂದಿಲ್ಲ,
ಇನ್ನು ಬರುತ್ತಲ್ಲ, ಇನ್ನು ಶುರು ಆಗುತ್ತೆ.
ಬಂದಾಗ ನೋಡೋಣ ಸರ್.
ಓಕೆ,
ಹೋಗ್ಬೇಕು ಹೋಗ್ಬಾರ್ದು ಅಂತೇನಿಲ್ಲ ನನಗೆ, ನೋಡೋಣ ಆ ಟೈಮ್ಗೆ ನನ್ನ ಮೈಂಡ್ಸೆಟ್ ಹೇಗಿರುತ್ತೋ. ಅವ್ರು ಕರೆದ್ರೆ ನೋಡೋಣ, ಅದಾದಮೇಲೆ ಅದ್ರ ಬಗ್ಗೆ ಗೊತ್ತಿಲ್ಲ. ಒಂದು ವಾರ ಹೋಗಿನೇ ಸ್ವಲ್ಪ ಓ ಎಷ್ಟು ಕಷ್ಟನಪ್ಪ ಅಂತ ಅನಿಸುತ್ತೆ.
ಮಿನಿ ಸೀಸನ್.
ಮಿನಿ ಸೀಸನ್ ಒಂದು ವಾರ ಹೋಗಿನೇ ಕ ಎಲ್ಲ ಕೊಟ್ಟು ನಮಗೆ ಅಲ್ಲಿರೋಕ್ಕೆ ಸ್ವಲ್ಪ ಕಷ್ಟ ಆಯಿತು.
ಹಾಂ,
ಇನ್ನು ಮೂರು ತಿಂಗಳು ಹೆಂಗಪ್ಪ ಇರೋದು ಅಂತ ಯೋಚನೆ ಮಾಡಿದೆ, ನೋಡೋಣ.
ಕರೆಕ್ಟ್. Because ಈಗ ಸೋಷಿಯಲ್ ಮೀಡಿಯಾ ನೋಡುವಾಗ ಸುಮ್ಮನೆ ಹೆಸರುಗಳು ಓಡಾಡ್ತಾ ಇರುತ್ತೆ ಆ್ಯಕ್ಚುಲಿ, ಗೊತ್ತಲ್ಲ, ಹಾಂ ಇವ್ರು ಹೋಗ್ತಾರಂತೆ, ಇವ್ರು ಹೋಗ್ತಾ ಇದ್ದಾರೆ, ಅವರು ಇವರು ಅಂತ. ನಿಮ್ಮ ಹೆಸರು ನನ್ನ ಕಡೆ ಬಂದಿದೆ. ಸೊ ನಿಮಗೇನು ಆಫರ್ ಬಂದಿಲ್ಲ ಒಟ್ಟಿನಲ್ಲಿ ಇಲ್ಲಿ ತನಕ?
ಕಾಲ್ ಏನು ಬಂದಿಲ್ಲ ಸರ್ ನನಗೇನು ಸದ್ಯಕ್ಕೆ, ಕಾಲ್ ಬಂದಿಲ್ಲ. ಕಾಲ್ ಬಂದಾಗ ನೋಡೋಣ.
ಕರೆಕ್ಟ್. ಸೊ ಇನ್ನು ಆ್ಯಕ್ಚುಲಿ ಈಗ ಅದೇ ನೂರು ಜನ್ಮಕ್ಕೋದು ಅಂದರೆ ಒಂದು ಸ್ಟ್ರೈಟ್ ಕ್ವಶನ್ ಕೇಳಬೇಕು ಅಂದರೆ ತುಂಬ ಬೇಗ ಮುಗಿದೋಯ್ತು ಆ್ಯಕ್ಚುಲಿ. ಅದಕ್ಕೆ ಕೆಲವರಿಗೆ ಅಭಿಮಾನಿಗಳಿಗೆ ಬೇಸರನೂ ಇದೆ, ಯಾಕೆ ಇಷ್ಟು ಬೇಗ ಮುಗಿಸ್ಬಿಟ್ರು, ಚೆನ್ನಾಗಿತ್ತಲ್ಲ ಸೀರಿಯಲ್ ಅಂತ. ಈಗ ನಿಮ್ಮದು ಕೂಡ ಆಫ್ಟರ್ ಲೈಕ್ ಗೀತಾ ಒಂದು ದೊಡ್ಡ ಪ್ರಾಜೆಕ್ಟ್ ಆದಮೇಲೆ ಎಷ್ಟೋ ವರ್ಷ ಬಂತದು, ಸಡನ್ನಾಗಿ ನೂರು ಜನ್ಮಕ್ಕಂತ ಬಂದಿತ್ತು. ನಿಮಗೂ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ, ಇದೊಂದು ಸ್ವಲ್ಪ ದಿನ ಬರುತ್ತೆ ಅನ್ನೋ ಥರ, ಕೆಲವೊಂದಷ್ಟು ಎಪಿಸೋಡ್ಸ್ ಬರುತ್ತೆ ಅಂತ. ಸೊ ಏನಂದರೆ ಹೇಳೋಕ್ಕೆ ಇಷ್ಟಪಡ್ತೀರಾ, ಡೆಸ್ಟಿನಿನ ಇದು ಇಷ್ಟು ಬೇಗ ಯಾಕೆ ಮುಗಿದೋಯ್ತಿದು ಅಂತ?
ಎಲ್ಲದಕ್ಕೂ ಪ್ಲ್ಯಾನ್ ಇರುತ್ತೆ sir, God has a plan. ಏನು ಮಾಡೋಕ್ಕಾಗಲ್ಲ. ಆ ಸೀರಿಯಲ್ ಮಾಡ್ಬೇಕಂದ್ರೆ ಲಕ್ಕಿರಲಿಲ್ಲ, ನಾವು ಹೇಳೋಕ್ಕಾಗಲ್ಲ. ಮುಗ್ದಿದ್ದಂತೂ ಬೇಜಾರಿದೆ, ಇಲ್ಲ ಅಂತಲ್ಲ. ಬಟ್ ಏನು ಮಾಡೋಕ್ಕಾಗಲ್ವಲ್ಲ, it happens. ಲೈಫಲ್ಲಿ ಎಲ್ಲ ಈ ಥರ ಇದ್ರೇ ಲೈಫ್ ಅನ್ನೋದು. ಎಲ್ಲ ಮಾಡಿದ್ದೆಲ್ಲ ಒಳ್ಳೇದು ಕ್ಲಿಕ್ಕು ಆದರೆ ಯಾವುದು ಲೈಫ್ ಅನ್ನಲ್ಲ. ನೋಡೋಣ ಮುಂದಕ್ಕೆ ಇನ್ನೂ ದೊಡ್ಡದಾಗಿ ಏನಾದರೂ ಕಾಯ್ತಾ ಇರ್ಬೋದೇನೋ, ದೊಡ್ಡದಾಗಿ ಏನಾದರೂ ಇರ್ಬೋದೇನೋ, ಎಲ್ಲ ಒಳ್ಳೇದೇ ಆಗುತ್ತೆ.
ಅದೇ ಲಾಸ್ಟಿಗೆ ಸ್ವಲ್ಪ ಸ್ವಲ್ಪ ಎಪಿಸೋಡ್ಸ್ ಆ್ಯಕ್ಚುಲಿ ಸ್ನೇಹಿತವ್ರು ನಿಮ್ಮ ಪಾರ್ಟ್ನ ಪ್ಲೇ ಮಾಡೋಕ್ಕೆ ಶುರು ಮಾಡಿದ್ರು. ಸೊ ಅದನ್ನು ಅವಾಗ ನೀವು ನೋಡಿದ್ರಾ ಸೀರಿಯಲ್ನ, ಅವಾಗ ಹೇಗೆ ಅಂತ?
ಇವರು ನಾನು ಸೀರಿಯಲ್ ನೋಡಲ್ಲ ಆ್ಯಕ್ಚುಲಿ. ಒಂದೊಂದು ನಿಮಿಷ ಪ್ರೊಮೋಸ್ ಆಗ್ತಾ ಇರ್ತಲ್ಲ, ನೋಡಿದ್ದೆ, ಚೆನ್ನಾಗಿ ಮಾಡಿದ್ದಾನೆ.
ಸರಿ ಸರ್, ಇನ್ನು since you are fitness freak, ಅಂದರೆ ಜನರಲಾಗಿ ಅವ್ರವ್ರ ಬಾಡಿ ಟೈಪ್ಸಿಗೆ ಅವ್ರವರಿಗೆ ಸೂಟ್ ಆಗುವಂಥ ಡಯೆಟ್ಟು ಅಥವಾ ವರ್ಕೌಟ್ಸ್ನ ಆ್ಯಕ್ಚುಲಿ ಟ್ರೈನರ್ಸ್ಗಳು ಹೇಳ್ತಾರೆ ಜಿಮ್ಮಲ್ಲಿ. ನೀವು ಇನ್ ಜನರಲ್ ಒಬ್ಬರು ಯಾವುದಾದ್ರೂ ಒಬ್ಬ ವ್ಯಕ್ತಿ, ಮನುಷ್ಯ, ಈಗ ಒಂದು ಜನರಲ್ ಆಗಿ ಒಂದು ಒಳ್ಳೆ ಹೆಲ್ದಿ ಲೈಫ್ ಸ್ಟೈಲ್ ಫಾಲೋ ಮಾಡಬೇಕು ಅಂದರೆ ಏನೇನೆಲ್ಲ ಮಾಡಬೇಕು actually, food especially plus workouts ಅಂತಂದರೆ ಯಾವ ರೀತಿ ಮಾಡ್ಕೋಬೇಕು, ಒಂದು ಬೇಸಿಕ್ ಜನರಲ್ ಒಂದು ಹೆಲ್ತ್ನ ಮೇಂಟೈನ್ ಮಾಡೋದಕ್ಕೆ?
ಬಿಫೋರ್ ಸಿಕ್ಸ್ ಊಟ ಮಾಡಿ ನೈಟು, ಕಾರ್ಬ್ಸ್ ಕಮ್ಮಿ ಮಾಡಿ, ಕ್ಯಾಲ್ರೀಸ್ ಕಮ್ಮಿ ಮಾಡಿ. ರೈಸ್ ತಿನ್ನೋದಂತೂ ತುಂಬ ಒಳ್ಳೆಯದು. ರೈಸ್ ಎಷ್ಟು ತಿನ್ಬೇಕು, ಏನೇ ತಿಂದ್ರೂ ಕಮ್ಮಿ, ಲೈಕ್ ಲಿಮಿಟಲ್ಲಿ ತಿಂದರೆ ಎಲ್ಲ ಒಳ್ಳೆಯದೇ ಸರ್. ಇದು ರೈಸೇ ತಿನ್ನಬಾರ್ದು, ಚಪಾತಿ ತಿನ್ನಬಾರ್ದು, ಮುದ್ದೆ ತಿನ್ನಬಾರ್ದು, ಇದೆಲ್ಲ ಸುಳ್ಳು. ಏನೇ ತಿಂದರೂ ಆ ಒಂದು ಲಿಮಿಟೇಷನ್ ಅಂತ ಇದ್ದಾಗ ಒಂದು <clears throat> ಎಲ್ಲ ಹೋಗಿ ಎರಡು ಬಿರಿಯಾನಿ ತಿಂದರೆ ಅದು ತಪ್ಪು. ಒಂದು ಬಿರಿಯಾನಿ ಮೂರು ಜನ ತಿಂದರೆ ತುಂಬ ಒಳ್ಳೆಯದು. ಆ ಥರ ಬಿರಿಯಾನಿ ಕೆಟ್ಟದಲ್ಲ, ಅದು ತಿನ್ನೋ ಕ್ವಾಂಟಿಟಿ ಕೆಟ್ಟದು.
ಹಾಂ, ಲಿಮಿಟ್ ಲಿಮಿಟಲ್ಲಿ.
Everyone should walk. Walk ಮಾಡಿದ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಕಾರ್ಡಿಯೋ ಅನ್ನೋದು ತುಂಬ ಒಳ್ಳೆಯದು. ವರ್ಕೌಟ್ಗಿಂತ ಕಾರ್ಡಿಯೋ ತುಂಬ ಒಳ್ಳೆಯದು. ಅದೂ ಅಷ್ಟೇ, ಎಕ್ಸ್ಟ್ರೀಮಾಗಿ ಮಾಡಬಾರ್ದು. ಎಕ್ಸ್ಟ್ರೀಮಾಗಿ ಮಾಡಿದ್ರೆ ಮಸಲ್ ಲಾಸ್ ಆಗುತ್ತೆ. ಎಷ್ಟು ಬೇಕೋ ಅಷ್ಟು ಲಿಮಿಟಾಗಿ ಮಾಡಿದ್ರೆ ತುಂಬ ಅಂದರೆ ತುಂಬ ಹೆಲ್ದಿಯಾಗಿರ್ತೀರ, ಬಾಡಿ ಶೇಪಲ್ಲಿರುತ್ತೆ. ವರ್ಕೌಟ್ ಮಾಡೋದಂದರೆ ನಾರ್ಮಲ್ ಬೇಸಿಕ್ ವರ್ಕೌಟ್ ಒಂದು ಡೈಲಿ ಹೋಗಿ ಒಂದು ಟ್ವೆಂಟಿ ಮಿನಿಟ್ಸ್ ವರ್ಕೌಟ್ ಮಾಡಿದ್ರೆ ಚೆಂದ. ವಾರಕ್ಕೆ ಒಂದಿನ ಹೋಗ್ಬಿಟ್ಟು ನಾಲ್ಕು ಅವರ್ ವರ್ಕೌಟ್ ಮಾಡಿದ್ರೆ ವರ್ಕೌಟ್ ಆಗಲ್ಲ ಅವೆಲ್ಲ. ಒಂದಿನಕ್ಕೆ ಲೈಕ್ ಸೆವೆನ್ ಡೇಸಲ್ಲಿ ಸಿಕ್ಸ್ ಡೇಸ್ ಹೋಗಿ ಅದ್ರಲ್ಲಿ ಬರೀ ಟ್ವೆಂಟಿ ಟ್ವೆಂಟಿ ಮಿನಿಟ್ಸ್ ವರ್ಕೌಟ್ ಮಾಡಿದ್ರು ತುಂಬ ಅಂದರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಆ ಥರ ಮಾಡಿದ್ರೆ ಲೈಕ್ ಹೆಲ್ದಿಯಾಗೂ ಇರ್ತೀರಾ, ಶೇಪಲ್ಲಿ ಇರ್ತೀರಾ, ಚೆನ್ನಾಗೂ ಕಾಣಿಸ್ತೀರಾ ಅಷ್ಟೆ.
ಸೊ ನಿಮ್ಮದು ಬೇಸಿಕಲಿ ಈಗ ಬ್ರೇಕ್ಫಾಸ್ಟ್ ಮತ್ತು ಲಂಚ್ ಮತ್ತು ಈಗ ಡಿನ್ನರ್ ಅಂತಂದರೆ ಏನಿರುತ್ತೆ ನಿಮ್ಮ ಫುಡ್ಡಲ್ಲಿ ಅಂತ?
ನಾನು ಪರ್ ಡೇ ಸೆವೆನ್ ಮೀಲ್ಸ್ ತಿಂತೀನಿ. ವರ್ಕೌಟಿಗೆ ಮುಂಚೆ ಸ್ವೀಟ್ ಪೊಟ್ಯಾಟೊ ತಿಂತೀನಿ, ವರ್ಕೌಟ್ ಆದಮೇಲೆ ಓಟ್ಸು, ಡ್ರೈ ಫ್ರೂಟ್ಸು, ವೆಜಿಟೇಬಲ್ಸ್ ತಿಂತೀನಿ. ಅದಾದಮೇಲೆ ಲೈಕ್ ಲೆವೆನ್ ಲೆವೆನ್ ತರ್ಟಿ ಹಾಗೆ chicken hundred grams, vegetables hundred grams, rice hundred grams, ಈ ಥರ ಫೈವ್ ಮೀಲ್ಸ್ ತಿಂತೀನಿ ಅಷ್ಟೆ.
ಎಸ್, ಸೂಪರ್ ಧನುಷ್ ಅವರೇ, ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡ್ರಿ. ಸೊ ಮತ್ತೆ ಇನ್ನೊಂದು ಹೊಸ ಪ್ರಾಜೆಕ್ಟ್ ಜೊತೆಗೆ ಜನಗಳನ್ನು ರಂಜಿಸೋ ಥರ ಆಗಲಿ. ಸೊ ಆಲ್ the best ನಿಮಗೆ.
Thank you, thank you so much.
Yes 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 So ಸ್ನೇಹಿತರೆ, ಇದಾಗಿತ್ತು dhanush gowda ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.